ಹಲೋ ಫ್ರೆಂಡ್ಸ್, ಇವತ್ತು ನಾನು ಎಲ್ಲರಿಗೂ ನಾಟಿ ಸ್ಟೈಲಲ್ಲಿ ಮನೆಯಲ್ಲೇ ಮಾಡೋ ಅಂಥ ಮಟನ್ ಬಿರಿಯಾನಿನ ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ಸೂಪರಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ಪಕ್ಕ ಇದು ನಾಟಿ ಸ್ಟೈಲು. ಸೊ ಇವಾಗ ಅದನ್ನು ಮಾಡಲಿಕ್ಕೆ, mutton ಬಿರಿಯಾನಿ ಮಾಡಲಿಕ್ಕೆ ನಾನು ಇಲ್ಲಿ ಅಕ್ಕಿನ ತೊಗೊಂಡ್ಬಿಟ್ಟು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ ನೀರಲ್ಲಿ. ಸೊ ನೀವು ಮನೇಲಿ ಇರೋದು ಯಾವ್ದಾದ್ರು ಅಕ್ಕಿನ ಯೂಸ್ ಮಾಡ್ಬೋದು. ನಾನಿವತ್ತು ಬುಲೆಟ್ ರೈಸ್ ಯೂಸ್ ಮಾಡಿನೇ ಮಾಡ್ತಾ ಇರೋದು. ಸೊ ಬಿರಿಯಾನಿ ರೈ ರೈಸ್ ಯೂಸ್ ಮಾಡೋರು ಅದನ್ನು ಯೂಸ್ ಮಾಡ್ಬೋದು. ಮತ್ತು ಇಲ್ಲಿ ನಮ್ಮ ಕೈಯಲ್ಲಿ ಒಂದು ಇಡೀ ಆಗುವಷ್ಟು ಪುದೀನ ಸೊಪ್ಪನ್ನ ತೊಗೊಂಡ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಸೇಮ್ ಅದರ ಅಷ್ಟೇ ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು, ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ಮತ್ತು ಗ್ರೀನ್ ಚಿಲ್ಲಿ ತೊಗೊಂಡಿದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಒಂದು ಚಿಕ್ಕ ಚಿಕ್ಕದಿದೆ, ಅದಕ್ಕೆ ಒಂದು ಹದಿನೈದರಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಜಿಂಜರ್ ಇದೆ, ಶುಂಠಿನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೌಲು ತೆಂಗಿನಕಾಯಿ ಮತ್ತು ಒಗ್ಗರಣೆಗೆ ಇದು ಬೇಕು. ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಇದು ಫ್ರೈ ಮಾಡಲಿಕ್ಕೆ ಈರುಳ್ಳಿ ದೊಡ್ಡದಾಗಿದೆ, ಒಗ್ಗರಣೆಗಿರೋದು ಚಿಕ್ಕದಾಗಿದೆ. ಮತ್ತು ಒಂದು ಬೌಲ್ ಮೊಸರು ಇಟ್ಕೊಂಡಿದ್ದೀನಿ. ಮತ್ತು ಇದು ಎಲ್ಲ ಬಿರಿಯಾನಿ ಸ್ಪೈಸಸ್. ಇನ್ನು ಸ್ಪೈಸಸ್ ಇಷ್ಟಪಡೋರು ಬೇರೆ ಅಡಿಷ್ನಲ್ ಆಗಿ ಏನಿರುತ್ತೆ ಅದೆಲ್ಲ ಹಾಕೊಬೋದು. ನಾನು ಇಲ್ಲಿ ಸಿಂಪಲ್ ಆಗಿರೋದನ್ನಷ್ಟೇ ಯೂಸ್ ಮಾಡಿದ್ದೀನಿ. ಮತ್ತು ಇಲ್ಲಿ ಮಟನ್ನ ತೊಗೊಂಡ್ಬಿಟ್ಟು ಮುಕ್ಕಾಲು ಕೆ ಜಿ ಮಟನ್ ಇದೆ. ಇದು ನೀಟಾಗಿ ವಾಶ್ ಮಾಡಿ ಅರಿಶಿನ ಮತ್ತು ಉಪ್ಪು ಹಾಕಿ ಕುಕ್ಕರಲ್ಲಿ ನಾಲ್ಕು ವಿಷಲ್ನ ಕೂಗಿಸ್ಕೊಂಡ್ಬಿಟ್ಟು ರೆಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಮಸಾಲನ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ಎರಡು ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡು ಸ್ಪೈಸಸ್ನೆಲ್ಲ ಆ್ಯಡ್ ಮಾಡೋಣ. ಬಿರಿಯಾನಿ ಸ್ಪೈಸಸ್ ಎಲ್ಲ ಏನಿದೆ ಅದನ್ನೆಲ್ಲ ಆ್ಯಡ್ ಮಾಡೋಣ. ಸೊ ಮೊರ ಮೊಗ್ಗು, ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಇದು ಕಲ್ಲುವ ಅಂತ ಹೇಳ್ತಾರೆ, ಕಲ್ಲುವ, ಸೋಂಪು. ಸೊ ಇದು ಮತ್ತೆ ರಿಮೈನಿಂಗ್ ಇರೋದನ್ನು ಒಗ್ಗರಣೆಗೆ ಇಟ್ಕೊತೀನಿ ನಾನು. ಇದನ್ನಷ್ಟೇ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಮನೇಲಿ ಧನಿಯಾ ಯೂಸ್ ಮಾಡೋರು ನೀವು ಧನಿಯಾ ಇದ್ದರೆ ಧನಿಯಾ ಕಾಳನ್ನು ಇದರಲ್ಲೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಾನು ಧನಿಯಾ ಪುಡಿ ಯೂಸ್ ಮಾಡ್ತೀನಿ, ಅದಕ್ಕೆ ಅದನ್ನು ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಇದು ಗ್ರೀನ್ ಚಿಲ್ಲಿ, ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ಮತ್ತು ಶುಂಠಿ. ಸೊ ಈರುಳ್ಳಿ ಆ್ಯಡ್ ಮಾಡ್ತಾ ಇದ್ದೀನಿ. ಎಲ್ಲದನ್ನು ತುಂಬ ಫ್ರೈ ಮಾಡೋದು ಬೇಡ, ಒಂದು ಮೀಡಿಯಮ್ ಆಗಿ ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಫ್ರೈ ಆದರೆ ಆ ಟೇಸ್ಟು ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಮತ್ತು ಇನ್ನೊಂದು ಟಿಪ್ಸ್ ಹೇಳ್ತೀನಿ ಫ್ರೆಂಡ್ಸ್, ಚಿಕನ್ ಬಿರಿಯಾನಿ ಆದರೆ ನಾವೇನೇ ಸಪೋಸ್ ಏನಾರ ಮಸಾಲ ಎಲ್ಲ ಜಾಸ್ತಿ ಆಗಿ ಸ್ವಲ್ಪ ಜಾಸ್ತಿ ಫ್ರೈ ಆದ್ರೂ ಅದೊಂದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಬಟ್ mutton ಬಿರಿಯಾನಿ ಮಾಡುವಾಗ ತುಂಬ ಕಾನ್ಷಿಯಸ್ ಆಗಿರಬೇಕು. ಯಾವುದು ಐಟಮ್ ಜಾಸ್ತಿ ಆದ್ರೂ ಅದು ಟೋಟಲಿ ಟೇಸ್ಟೇ ಕೆಟ್ಟೋಗುತ್ತೆ. ಸೊ ಆದಷ್ಟು ಕೇರ್ಫುಲ್ಲಾಗಿ ಮಾಡಿ, ತುಂಬ ಫ್ರೈ ಮಾಡ್ಕೊಳೋದು ಬೇಡ, ಲೈಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದನ್ನೆಲ್ಲ ಈರುಳ್ಳಿ ಇದೆಲ್ಲ ಹಾಕೊಂಡ್ರೆಲ್ಲ ಫ್ರೈ ಆಗ್ತಾ ಇದೆ. ಸೊ ಇವಾಗ ಈರುಳ್ಳಿ ಎಲ್ಲ ಸಾಫ್ಟ್ ಆಗಿದೆ. ಈ ಟೈಮಲ್ಲಿ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ತೆಂಗಿನಕಾಯಿ ಫ್ರೈ ಆಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ಬಿಸಿ ಆದರೆ ಸಾಕು. ಕೊತ್ತಂಬರಿ ಸೊಪ್ಪು ಇದೆಲ್ಲ ಸ್ವಲ್ಪ ಬಿಸಿ ಆದರೆ ಸಾಕು. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕಂತ ಏನಿಲ್ಲ. ಪುದೀನ ಸೊಪ್ಪು ಜಸ್ಟ್ ಇದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇಷ್ಟು ಸಾಫ್ಟ್ ಆಗಿದೆ. ಇವಾಗ ಸಿಮ್ಮಲ್ಲಿದೆ, ಕಮ್ಮಿ ಉರಿಯಲ್ಲಿದೆ. ನಾನು ಮುಂಚೆ ಇದಕ್ಕೆ ಧನಿಯಾ ಹಾಕ್ಕೊಂಡಿಲ್ಲ, ನೀವು ಧನಿಯಾ ಕಾಳಿದ್ದು ಹಾಕ್ಕೊಂಡ್ರೆ ಓಕೆ. ನಾನಿಲ್ಲಿ ನಾಟಿ ಮನೆಯಲ್ಲೇ ಮಾಡಿಟ್ಕೊಂಡಿರೋಂಥ ಧನಿಯಾ ಪುಡಿನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಒನ್ ಟೂ ಸ್ಪೂನು ಧನಿಯಾ ಪೌಡ್ರನ್ನ ಆ್ಯಡ್ ಮಾಡಿದ್ದೀನಿ. ಇವಾಗ ಜಸ್ಟ್ ಧನಿಯಾ ಪೌಡ್ರನ್ನ ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಜಸ್ಟ್ ಹಿಂಗೆ ಮಿಕ್ಸ್ ಮಾಡಿ ಎಲ್ಲ ನೀಟಾಗಿ. ಇವಾಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಈ ಬಿಸಿಯಲ್ಲೇ ಸಾಕು. ಇದನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ತಣ್ಣಗಾಗ್ಲಿಕ್ಕೆ ಬಿಡಬೇಕು ಈ ಪ್ಯಾನಲ್ಲಿರೋ ಮಸಾಲೆ ಎಲ್ಲ. ಅದಾದಮೇಲೆ ಒಂದು ಫೈ ಫೈನ್ ಪೇಸ್ಟ್ ಮಾಡ್ಕೊಬೇಕು ನೀಟಾಗಿ. ಅದನ್ನ ರುಬ್ಕೊಬೇಕಾಗುತ್ತೆ, ನೈಸಾಗಿ ರುಬ್ಕೊಬೇಕು. ಸೊ ನೋಡಿ, ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ ನಾನು. ಎಷ್ಟು ಬಿಸಿಯಲ್ಲೇನೆ ಧನಿಯಾ ಪೌಡ್ರನ್ನ ಹೀಗೆ ಮಾಡ್ಕೊಂಡು ಚೆನ್ನಾಗಿ ಅದಕ್ಕೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಂದರೆ ಧನಿಯಾ ಪೌಡ್ರ್ ಸ್ವಲ್ಪ ಹಸಿ ವಾಸನೆ ಹೋಗ್ಲಿ ಅಂತ. ಓಕೆ, ಇವಾಗ ಹ್ಞೂ ಇವಾಗ ಇದಾಗಿದೆ. ಇದನ್ನ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಸೊ ಇವಾಗ ಇಲ್ಲೊಂದು ಪಾತ್ರೆ ತಗೊಂಡ್ಬಿಟ್ಟು ಪಾತ್ರೆಯಲ್ಲಿ ಆಲ್ರೆಡಿ ನಾನು ಮಟನ್ ಬೇಯಿಸ್ಕೊಂಡಿರೋದ್ರಿಂದ ಪಾತ್ರೆಯಲ್ಲೇ ಮಾಡ್ತಾ ಇದ್ದೀನಿ. ಇದು ಅಗಲ ಇರೋ ಅಂಥದ್ದೊಂದು ಪಾತ್ರೆ ತಗೊಂಡಿದ್ದೀನಿ. ನಿಮಗೆ ಬೇಕಾದ್ರೂ ನೀವು ಮತ್ತೆ ಕುಕ್ಕರಲ್ಲೂ ಮಾಡ್ಕೊಬೋದು. ಸೊ ಕುಕ್ಕರಲ್ಲಿ ಆಲ್ರೆಡಿ ಬೇಯಿಸ್ಕೊಂಡಿರೋದೇ ಕುಕ್ಕರ್ ನೆಸೆಸರಿ ಇಲ್ಲ ಅಂದ್ಬಿಟ್ಟು ಪಾತ್ರೆ ತಗೊಂಡಿದ್ದೀನಿ. ಸೊ ಈ ಪಾತ್ರೆಗೆ ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಈ ಸ್ಪೂನಲ್ಲಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬಿರಿಯಾನಿ ಅಂದರೆ ಸ್ವಲ್ಪ ಆಯಿಲ್ ಬೇಕಾಗುತ್ತೆ. ಸೊ ಇಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ಮತ್ತು ಫ್ರೆಶ್ ಆಗಿರೋ ಅಂಥದ್ದು ಒಂದು ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ಸೊ ಫ್ರೆಶ್ ಆಗಿರೋ ಅಂಥ ಅದು ಆಯಿಲ್ ಜೊತೆಗೆ ತುಪ್ಪನ ಆ್ಯಡ್ ಮಾಡ್ತಾ ಇದ್ದೀನಿ. ಮುಂಚೆ ಎತ್ತಿಟ್ಕೊಂಡಿರೋ ಸ್ಪೈಸಸ್ನ ಬಿರಿಯಾನಿ ಸ್ಪೈಸಸ್ ಹಾಕ್ತಾ ಇದ್ದೀನಿ. ಸೊ ಇವಾಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಆನಿಯನ್ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಮುಂಚೆನೇ ಬೇಯಿಸಿಟ್ಕೊಂಡಿರೋಂಥ ಮಟನ್ನ ಹಾಕ್ತಾ ಇದ್ದೀನಿ. ನೀರು ಕಡಿಮೆ ಇದ್ದರೆ ನೀರು ಅದ್ರ ಸಮೇತನೇ ಹಾಕ್ಬಿಡಿ. ನಾನಿಲ್ಲಿ ನೀರು ಜಾಸ್ತಿ ಇದೆ, ಆಮೇಲೆ ಅಳತೆ ಸರಿ ಹೋಗೋದಿಲ್ಲ ಅಂದ್ಬಿಟ್ಟು ಬರೀ ಮಟನ್ ಮಾತ್ರ ಇಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಮತ್ತೆ ನೀವು ನೋಡ್ಕೊಂಡ್ಬಿಟ್ಟು ನಾವು ಕಲರ್ ಬೇಕಾದರೆ ಮತ್ತೆ ಅರಿಶಿನ ಆ್ಯಡ್ ಮಾಡಬೇಕಾಗತ್ತೆ. ಸೊ ಒಂದು ಸ್ಪೂನ್ ಅರಿಶಿನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಒಂದು ಮಿಕ್ಸ್ ಮಾಡಿಬಿಟ್ಟು ಇದು ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆಗ್ತಾ ಇರಲಿ, ಇದು ಮಟನ್ ಎಲ್ಲ ಫ್ರೈ ಆಗ್ತಾ ಇರಲಿ, ಮಸಾಲೆ ರುಬ್ಕೊಂಡ್ಬಿಟ್ಟು ಬರೋಣ. ಸೊ ಇದನ್ನೆಲ್ಲ ಇವಾಗ ತಣ್ಣಗಾಗಿದೆ. ಇವಾಗ ನೀಟಾಗಿ ನೈಸಾಗಿ ಪೇಸ್ಟ್ ಮಾಡಿ ರುಬ್ಕೊಬೇಕಾಗತ್ತೆ. ಸೊ ಇವಾಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಮೀಡಿಯಮ್ ಉರಿಯಲ್ಲಿರಲಿ, ಈ ಮಸಾಲೆನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಆಲ್ರೆಡಿ ಎಲ್ಲ ರುಬ್ಕೊ ಫ್ರೈ ಮಾಡ್ಕೊಂಡು ರುಬ್ಕೊಂಡಿದ್ದೀವಿ, ಅಷ್ಟೊಂದು ಹಸಿ ವಾಸನೆ ಇರೋದಿಲ್ಲ. ಸ್ವಲ್ಪ ಮಿಕ್ಸ್ ಆದರೆ ಸಾಕು ಮೀಡಿಯಮ್ ಉರಿಯಲ್ಲಿ. ಸೊ ಟೊಮೆಟೊ ಇಷ್ಟಪಡೋರು ಟೊಮೆಟೊನ ಇವಾಗ ಹಾಕ್ಬೋದು ಈ ಟೈಮಲ್ಲಿ. ಫ್ರೈ ಆಗಿ ಮಸಾಲೆ ಹಾಕೋದಕ್ಕಿಂತ ಮುಂಚೆ ಟೊಮೆಟೊ ಹಾಕ್ಬೋದು. ಸೊ ಇದು ಕರ್ಡ್ ಹಾಕ್ತಾನೆ, ಕರ್ಡು ಆಪ್ಷನಲ್, ಕರ್ಡ್ ಹಾಕ್ಬೇಕಂತ ಏನಿಲ್ಲ, ಕರ್ಡ್ ಹಾಕ್ತಲೇ ಮಾಡಿದ್ರೆ ಅದು ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಬೌಲ್ ಕರ್ಡನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಈ ಟೈಮಲ್ಲಿ. ಸೊ ನೀವು ಕರ್ಡ್ ಬೇಡ ಟೊಮೆಟೊ ಬೇಡ ಅಂದರೆ ವಿತೌಟ್ ಎರಡನ್ನೂ ಸ್ಕಿಪ್ ಮಾಡಿ ಮಾಡ್ಬೋದು, ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಸೊ ಮಿಕ್ಸಿ ಜಾರ್ ಮಸಾಲ ರುಬ್ಕೊಂಡಿದ್ದು ಅದೆಲ್ಲದನ್ನು ನೀರನ್ನು ನೋಡಿಬಿಟ್ಟು ನೀವು ಹಾಕ್ಕೊಬೇಕಾಗುತ್ತೆ. ಸೊ ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ಒಂದು ಒನ್ ಆ್ಯಂಡ್ ಹಾಫ್ ಅಷ್ಟು ಒನ್ ಆ್ಯಂಡ್ ಹಾಫ್ ಗ್ಲಾಸಷ್ಟು ನೀರು ಹಾಕ್ತಾನೆ. Because masala ರುಬ್ಬಿರೋದು ಇದೆಲ್ಲ ಪೇಸ್ಟ್ ಥರ ಇದರಲ್ಲಿ ನೀರಿನ ಅಂಶ ಇರುತ್ತೆ. ಸೊ ಅಷ್ಟನ್ನು ನಾನು ನೀರು ಹಾಕ್ತಾಯಿದ್ದೀನಿ, ಒನ್ ಆ್ಯಂಡ್ ಹಾಫ್ ಗ್ಲಾಸಷ್ಟು. ಸೊ ನೀರನ್ನ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಕರೆಕ್ಟಾಗಿ ನಿಮ್ಮ ಮನೇಲಿ ಏನು ಮೆಷರ್ಮೆಂಟ್ ಇರುತ್ತೋ ಆ ಮೆಷರ್ಮೆಂಟಿಗೆ ಹಾಕ್ಕೊಳ್ಳಿ. ಬಟ್ ಹೀಗೆ ಮಾಡೋದ್ರಿಂದ ಇದು ತುಂಬ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಕುಕ್ ಆಗಿರುತ್ತೆ, ರೈಸು ಪರ್ಫೆಕ್ಟಾಗಿರುತ್ತೆ. ಸೊ ಈ ಟೈಮಲ್ಲಿ ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ. ಮಟನ್ ಬೇಯಿಸ್ಲಿಕ್ಕೂ ಉಪ್ಪು ಹಾಕಿದ್ದೆ. ಸೊ ಉಪ್ಪನ್ನು ನೋಡ್ಕೊಂಬಿಟ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ನಿಮ್ಮದು ಒಂದು ಟೇಸ್ಟಿಗೆ ಹೇಗೆ ಬೇಕೋ ಹಾಗೆ ಉಪ್ಪನ್ನು ಹಾಕ್ಕೊಳ್ಳಿ. ಇವಾಗ ಒಂದು ಮಸಾಲ ಮಿಕ್ಸ್ ಆಗೋ ಟೈಮಲ್ಲಿ ಉಪ್ಪನ್ನು ಆ್ಯಡ್ ಮಾಡಿ ಒಂದು ಮಿಕ್ಸ್ ಮಾಡೋಣ. ಸೊ ಅದು ಈಗ ಸೆಟ್ ಆಗ್ತಾ ಇದೆ. ಇವಾಗ ರೈಸನ್ನು ಹಾಕ್ಕೊಳ್ಳೋಣ. ಸೊ ಇವಾಗ ನೀರನ್ನ ತೆಗೆದ್ಬಿಟ್ಟು ಸೊ ಇದನ್ನು ರೈಸ್ ಹಾಕ್ತಾ ಇದೆ. ಸೊ ಹಿಂಗೆ ಜಾಸ್ತಿ ಉರಿಯಲ್ಲಿ ಇಟ್ಕೊಂಡೇ ಕುದಿಸ್ಕೊಬೇಕು. ಸೊ ಇವಾಗ ಜಾಸ್ತಿ ಉರಿಯಲ್ಲಿದೆ, ಜಾ ಒಂದು ಐದು ನಿಮಿಷ ಕುದಿಬೇಕು ಹೀಗೇನೆ. ಇದು ಒಂದು ಐದು ನಿಮಿಷ ಹೀಗೆ ಬೇಯ್ತಾ ಇರಲಿ. ಸೊ ಫುಲ್ ಉರಿಯೇನೇ ಇರಲಿ, ಜಾಸ್ತಿ ಕಂಪ್ಲೀಟು ಸ್ಟವ್ ಏನು ಸಿಮ್ ಮಾಡೋದು ಮೀಡಿಯಮ್ ಉರಿ ಎಲ್ಲ ಬೇಡ, ಹೀಗೇನೆ ಕುದೀಲಿ. ಒಂದು ಐದು ನಿಮಿಷ ಜಾಸ್ತಿ ಉರಿಯಲ್ಲಿ ಬೇಯಬೇಕಿದು. ಸೊ ಇವಾಗ ಜಾಸ್ತಿ ಉರಿಯಲ್ಲಿ ಕುದ್ದಿದೆ ನೋಡಿ. ಇವಾಗ ನೀರು ಮತ್ತು ಅಕ್ಕಿ ಈಕ್ವಲ್ ಆಗಿರುತ್ತೆ, ಎಲ್ಲ ನೀಟಾಗಿ ಮಿಕ್ಸ್ ಆಗಿರುತ್ತೆ. ನೀರಿನ ಅಂಶ ಸ್ವಲ್ಪ ಕಮ್ಮಿ ಆಗಿರುತ್ತೆ. ಇವಾಗ ಈ ಟೈಮಲ್ಲಿ ಮೀಡಿಯಮ್ ಉರಿಯಲ್ಲಿ ಇಟ್ಬಿಟ್ಟು ಅದಕ್ಕೆ ಆಗ ಅಂಥದ್ದು ನಿಮ್ಮ ಪಾತ್ರೆಗೆ ಸರಿ ಹೋಗೋ ಅಂಥದ್ದು ಪ್ಲೇಟನ್ನು ಇಟ್ಬಿಟ್ಟು ಮೀಡಿಯಮ್ ಉರಿಯಲ್ಲಿ ಇವಾಗ ಕುಕ್ ಆಗಬೇಕು. ಅದ್ರ ಮ ಅದ್ರ ಮೇಲೆ ನಿಮ್ಮ ಮನೇಲಿ ಏನು ವೆಯ್ಟ್ ಇರುತ್ತೆ ಒಂದು ಸ್ವಲ್ಪ ವೆಯ್ಟನ್ನ ಕೊಡಿ. ವೆಯ್ಟನ್ನ ಅದ್ರ ಮೇಲೆ ಇಟ್ಬಿಟ್ರೆ ರೈಸ್ ಚೆನ್ನಾಗಿ ಕುಕ್ ಆಗಿರುತ್ತೆ ಅಂತ. ಇವಾಗ ಮೀಡಿಯಮ್ ಉರಿಯಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಬೇಕು. ಸೊ ಐದು ನಿಮಿಷ ಆದಮೇಲೆ ಓಪನ್ ಮಾಡ್ತೇನೆ, ನಿಮಗೆ ಬಿರಿಯಾನಿ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ, ತೋರಿಸ್ತೀನಿ ಫ್ರೆಂಡ್ಸ್. ಸೊ ಇವಾಗ ಫೈವ್ ಮಿನಿಟ್ಸ್ ಕುಕ್ ಆಗಿದೆ ಮೀಡಿಯಮ್ ಉರಿಯಲ್ಲಿ. ಇವಾಗ ನಾನು ತೋರಿಸ್ತಾ ಇದ್ದೀನಿ ಬಿರಿಯಾನಿ ಹೇಗಾಗಿದೆ ಅಂತ. ಇವಾಗ ನೋಡಿ, ಪರ್ಫೆಕ್ಟಾಗಿ ಸ್ವಲ್ಪನೂ ನೀರಿಲ್ಲ, ಮೀಡಿಯಮ್ ಉರಿಯಲ್ಲೇನೆ ಕಂಪ್ಲೀಟಾಗಿ ಕುಕ್ ಆಗಿದೆ. ಈಗ ಇವಾಗ ಒಂದು ಮಿಕ್ಸ್ ಬೇಕು, ಇದೊಂದು ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಿರಿಯಾನಿ, ಆ ಫ್ಲೇವರೇ ತುಂಬ ಚೆನ್ನಾಗಿ ಬರ್ತಾ ಇದೆ. ಪರ್ಫೆಕ್ಟಾಗಿ ಬಿರಿಯಾನಿ ಇವಾಗ ಆಗಿದೆ. ಸೊ ಇದನ್ನು ಬಿರಿಯಾನಿ ಗ್ರೇವಿ ಜೊತೆಗೆ, ಚಿಕನ್ ಇಲ್ಲ ಮಟನ್ ಗ್ರೇವಿ ಜೊತೆಗೆ, ರಾಯ್ತ ಜೊತೆಗೆ ಸರ್ವ್ ಮಾಡ್ಬೋದು. ಸೊ ನಾನು ಸರ್ವ್ ಮಾಡಿ ಪ್ಲೇಟ್ ತೋರಿಸ್ತೀನಿ. ಏನು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ mutton ಬಿರಿಯಾನಿ ಅಂದರೆ ಸೂಪರಾಗಿದೆ ಫ್ರೆಂಡ್ಸ್. ಮನೆ ಫುಲ್ಲು ಸ್ಮೆಲ್ ಇದೆ, ಬಿರಿಯಾನಿ ಸ್ಮೆಲ್ಲು. ಸೊ ಅಷ್ಟು ಪರ್ಫೆಕ್ಟಾಗಿರುತ್ತೆ. ಸರ್ವ್ ಮಾಡಿಬಿಟ್ಟು ತೋರಿಸ್ತೀನಿ. ಪರ್ಫೆಕ್ಟಾಗಿರೋ ಬಿರಿಯಾನಿ ರೆಡಿಯಾಗಿದೆ. ಸೊ ಅದಕ್ಕೆ ನಾನೊಂದು ರಾಯ್ತ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಪರ್ಫೆಕ್ಟಾಗಿರೋ ಬಿರಿಯಾನಿ ಫ್ಲೇವರೇ ಗೊತ್ತಾಗುತ್ತೆ, ಮಸಾಲ ಫ್ಲೇವರ್ ಹೇಗಿದೆ ಅಂತ. ಟೇಸ್ಟ್ ಮಾಡ್ತಾ ಇದ್ದೀನಿ, ಟೇಸ್ಟ್ ಮಾಡಿಬಿಟ್ಟು ಹೇಳ್ತಾ ಇದ್ದೀನಿ ಹೇಗೆ ಬಂದಿದೆ ಅಂತ.
ವಾವ್, ಪರ್ಫೆಕ್ಟಾಗಿದೆ. ಮಸಾಲ ಯಾವುದೂ ಜಾಸ್ತಿ ಆಗಿಲ್ಲ, ಮಸಾಲನೂ ಕ ಪರ್ಫೆಕ್ಟಾಗಿದೆ, ಒಳ್ಳೆ ಹದವಾಗಿದೆ. ಈ ಥರ ಒಂದು ಮಟನ್ ಬಿರಿಯಾನಿನ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ಹೇಳಿ ಫ್ರೆಂಡ್ಸ್. ಬಾಯ್.